Hi, welcome to Pavithra family vlogs. ನಾನಿವತ್ತು ಕ್ಯಾರೆಟು ಮತ್ತು ರಾಗಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಡ್ರಿಂಕ್ನ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ನಾನಿಲ್ಲಿ ತೋರಿಸ್ತಿದ್ದೀನಿ. ಇದಂತೂ ತುಂಬಾ ರುಚಿಯಾಗಿ ಮತ್ತು ಹೆಲ್ತಿಯಾಗಿರುತ್ತೆ. ನಾನಿವತ್ತು ಊಟಕ್ಕೆ ತೊಗರಿಕಾಳು ಮತ್ತು ಅಲಸಂದಿ ಕಾಳನ್ನ ಉಪಯೋಗಿಸ್ಕೊಂಡು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಇದಂತೂ ತುಂಬಾ ಸೂಪರಾಗಿತ್ತು. ಈ ಸೀಸನಲ್ಲಿ ಸಿಗುವಂಥ ಕಾಳುಗಳನ್ನು ನಾವು ಉಪಯೋಗಿಸೋದ್ರಿಂದ ನಮಗೂ ಟೇಸ್ಟಿಯಾಗಿರೋವಂಥ ಊಟ ಸಿಗುತ್ತಲ್ವಾ. ನಾನಿಲ್ಲಿ ಅರ್ಧ ಟೊಮೆಟೊ ಮತ್ತು ಒಂದು ಹುಣಸೆಕಾಯಿನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೀಸನ್ ಆಗಿರೋದ್ರಿಂದ ನಾನಿಲ್ಲಿ ಹುಣಸೆಕಾಯನ್ನು ಸೇರಿಸ್ಕೊಂಡಿದ್ದೀನಿ. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟ್ ಆಗಿರೋ ಟೇಸ್ಟ್ನ ಸಹ ಸಾಂಬಾರಿಗೆ ಕೊಡುತ್ತೆ. ಈ ಹುಳಿ ಸಾಂಬಾರಂತೂ ತಿನ್ನೋದಕ್ಕೆ ಮುದ್ದೆ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ನೋಡ್ತಿದ್ದೀರಲ್ವ ಎಷ್ಟು ಸೂಪರಾಗಿ ಸಾಂಬಾರು ಪ್ರಿಪೇರ್ ಆಗಿತ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆ ಜೊತೆ ತಿಂತಿದ್ರೆ ಅಂತೂ ಏನು ಬೇಕಾಗಿರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾವೀಗ ಕ್ಯಾರೆಟು ಮತ್ತು ರಾಗಿನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಈ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ನೋಡೋಣ. ಮಾರ್ನಿಂಗ್ ಟೈಮ್ ಅಂತೂ ಕುಡಿಯೋದಕ್ಕೆ ಇದು ತುಂಬಾ ಹೆಲ್ತಿಯಾಗಿರುತ್ತೆ. ನಾನಿಲ್ಲಿ 2 ಕ್ಯಾರೆಟ್ನ ತೊಗೊಂಡಿದ್ದೀನಿ. 2 ಕ್ಯಾರೆಟ್ನ ನಾನು ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ನಾನು ಇಲ್ಲಿ ಕಟ್ ಮಾಡ್ಕೊಳ್ತೀನಿ. ನಾವು ಯಾವ್ದಾದ್ರು ಹೋಟೆಲ್ಗೆ ಹೋದಾಗ ನಾವು ಮಿಲ್ಕ್ ಶೇಕ್ನ ಎಲ್ಲ ಆರ್ಡರ್ ಮಾಡ್ತಿರೋವಲ್ವ, ಅದಕ್ಕಿಂತನೂ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ರಾಗಿನ ಉಪಯೋಗಿಸ್ಕೊಂಡು ಮಾಡಿದ್ದೀವಿ ಅಂತೇಳ್ಬಿಟ್ಟು ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಇದಂತೂ ನನಗಂತೂ ತುಂಬಾ ಇಷ್ಟ, ನನ್ನ ಫೇವ್ರೆಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಡಯಟ್ ಮಾಡ್ತಿರೋರ್ಗಂತೂ ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ಮಾರ್ನಿಂಗ್ ಯೂಸ್ ಮಾಡೋದ್ರಿಂದ. ನಾನು ಇದನ್ನು ಬೌಲ್ಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸಿ ನಾನು ಅದನ್ನು ಬಾಯ್ಲ್ ಮಾಡ್ಕೊಳ್ತೀನಿ. ಇಲ್ಲಿ 2 ಸ್ಪೂನು ನಾನಿಲ್ಲಿ ರಾಗಿ ಹಿಟ್ಟನ್ನು ಪ್ಯಾನ್ಗೆ ಸೇರಿಸ್ಕೊಂಡು ಅರ್ಧ ಕಪ್ ನೀರನ್ನು ಸಹ ಸೇರಿಸ್ಕೊಂಡು ಇದನ್ನು ನಾನು ಸ್ಟವ್ ಮೇಲೆ ಗಂಜಿ ಹದಕ್ಕೆ ಬರೋ ರೀತಿ ನಾನು ಇದನ್ನು ರೆಡಿ ಮಾಡ್ಕೊಳ್ತೀನಿ. ರಾಗಿನಲ್ಲೂ ಅಷ್ಟೇನೆ ತುಂಬಾ ವೆರೈಟೀಸ್ನ ನಾವು ಮಾಡ್ಕೊಳ್ಬೋದು. ಮುದ್ದೆ ಅಂತಲೇ ಅಲ್ಲ, ತುಂಬಾ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ಗು ನಾವು ತುಂಬ ವೆರೈಟೀಸ್ ಆಫ್ ಫುಡ್ನ ನಾವು ಇದರಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ಶುಗರ್ ಇರೋರ್ಗಂತೂ ಈಗ ನಾರ್ಮಲಾಗಿ ರಾಗಿನ ಯೂಸ್ ಮಾಡೋದ್ರಿಂದ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ ರಾಗಿ ಅಂತೂ. ಈ ಹದಕ್ಕೆ ಇದು ರೆಡಿ ಆಗಬೇಕು. ಶುಗರ್ ಇರೋ ಅಂಥವ್ರು ಸಾಲ್ಟನ್ನ ಯೂಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಶುಗರ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಪ್ರಿಪೇರ್ನ ಮಾಡ್ತಾಯಿದ್ದೀನಿ.
ನೋಡಿ, ಈ ಅದಕ್ಕೆ ಇದು ಗಂಜಿ ಅದಕ್ಕೆ ಇದು ರೆಡಿ ಆದರೆ ಸಾಕು. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನಾನು ಪ್ರಿಪೇರ್ ಮಾಡ್ಕೊಂಡು ಇಟ್ಟಿದ್ದಂಥ ರಾಗಿ ಮಿಕ್ಸ್ಚರ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಆರಿದೆ, ಬಿಸಿ ಬಿಸಿ ಇರೋವಾಗ ಜಾರ್ಗೆ ಸೇರಿಸ್ಬಾರ್ದು. ಆರಿದಾದ್ಮೇಲೆ ಜಾರ್ಗೆ ಸೇರಿಸ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಜಾರ್ಗೆ ಸೇರಿಸ್ಕೊಂಡ್ಮೇಲೆ ನಾನು ಆಗಲೇ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದಂಥ 2 ಕ್ಯಾರೆಟ್ನ ನಾನು ಇಲ್ಲಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇಲ್ಲಿ 2 ಸ್ಪೂನು ನಾನು ಶುಗರ್ನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಶುಗರ್ ಬೇಡ ಅಂತ ಅನ್ನೋರು ಬೆಲ್ಲನ ಸಹ ಇಲ್ಲಿ ಸೇರಿಸ್ಕೊಳ್ಬೋದು. ಬೆಲ್ಲನೂ ಬೇಡ, ನಾವು ಡಯಟ್ನಲ್ಲಿದ್ದೀವಿ ಅಂತಂದರೆ ಇಲ್ಲಿ ನಾವು ಖರ್ಜೂರನ ಸಹ ನಾವು ಇಲ್ಲಿ ಒಂದು 2ರಿಂದ 3 ಖರ್ಜೂರನ ಸೇರಿಸ್ಕೊಂಡ್ರೆ ಇದು ಡಯಟಲ್ಲಿರೋರು ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಏಲಕ್ಕಿನ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸರಲ್ಲಿ ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಕಪ್ಪು ನಾನು ಇಲ್ಲಿ ಹಾಲನ್ನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಿದ್ದೀರಾ ಅಲ್ವಾ ಎಷ್ಟು ಕಲರ್ಫುಲ್ಲಾಗಿದೆ ಅಂತ, ಟೇಸ್ಟೂ ಸಹ ಅಷ್ಟೇ ಸೂಪರಾಗಿರುತ್ತೆ. ಈ ಡ್ರಿಂಕ್ನ ನೀವೆಲ್ಲರ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಈ ಡ್ರಿಂಕ್ ಅಂತೂ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಡಯಟಲ್ಲಿರೋರು ಸಹ ಉಪಯೋಗಿಸ್ಬೋದು. ಅವರು ಶುಗರ್ನ ಸ್ಕಿಪ್ ಮಾಡಿ ಡೇಟ್ಸ್ನ ಉಪಯೋಗಿಸೋದ್ರಿಂದ ಅವರು ಸಹ ಇದನ್ನು ಉಪಯೋಗಿಸ್ಬೋದು.